ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬಿಜೆಪಿ ಸಂಸದ ಪ್ರತಾಪ್ ಸಿಂಹನಿಗೆ, ಬಿಜೆಪಿ ಪ್ರತಾಪ್ ಸಿಂಹ ಸಂಸದನಿಗೆ, ಬಿಜೆಪಿ ಸಂಸದ ಪ್ರತಾಪ್ ಸಿಂಹನಿಗೆ, ಬಿಜೆಪಿ ಸಂಸದ ಪ್ರತಾಪ್ ಸಿಂಹನಿಗೆ.
ವಜಾಗೊಳಿಸಿ, ವಜಾಗೊಳಿಸಿ. Down, down. Down, down. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. Down, down. ವಜಾಗೊಳಿಸಿ, ವಜಾಗೊಳಿಸಿ.
ಬಂಧಿಸಿ, ಬಂಧಿಸಿ, ಪ್ರತಾಪ್ ಸಿಂಹನ ಬಂಧಿಸಿ.
ಹೊನ್ನವಿನವರೇ, ಇಲ್ಲಿ ಬನ್ನಿ, ಅಲ್ಲೊಬ್ರು ಕಾಣಲ್ಲ, ಇಲ್ಲಿ ಬನ್ನಿ. ಹೊನ್ನವಿನವರೇ, ಇಲ್ಲಿ ಬನ್ನಿ.
ತೊಲಗಲಿ, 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 ತೊಲಗಲಿ. ಕಲಿಯುಗದ ಭಯೋತ್ಪಾದಕ ಪ್ರತಾಪ್ ಸಿಂಹನಿಗೆ.
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ, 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 ಬಂಧಿಸಿ. ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ. ಬೇಕೇ ಬೇಕು, ಬೇಕೇ ಬೇಕು. ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ. ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ. ಬಿಜೆಪಿ ಹಟಾವೋ, ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ.
ಬಂಧಿಸಿ.
ಈಗಾಗಲೇ ಮೊನ್ನೆ ದಿನ ಏನು ಹದಿಮೂರನೇ ತಾರೀಕು ಸಂಸತ್ ಮೇಲೆ ದಾಳಿ ನಡೆದಿದೆ. ಆ ದಾಳಿಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥವ್ರು ಮೈಸೂರಿನ ಲೋಕಸಭಾ ಸದಸ್ಯ ಪ್ರತಾಪ್ ಸಿಂಹ ಅವರು. ಅಂದ್ರೆ ಪ್ರತಿಯೊಂದು ರಾಜ್ಯದ ಒಬ್ಬೊಬ್ಬ ಯುವಕರು ಒಟ್ಟಾಗಿ ಇವತ್ತು ಆ ದಾಳಿಯನ್ನು ಮಾಡಲಿಕ್ಕೆ, ಸಂಸತ್ತೊಳಗೆ ಪ್ರವೇಶ ಮಾಡಲಿಕ್ಕೆ ಪಾಸನ್ನು ಕೊಟ್ಟಂತ ವ್ಯಕ್ತಿ ಪ್ರತಾಪ್ ಸಿಂಹ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅವ್ರು ಸಂಸತ್ ಪ್ರವೇಶ ಮಾಡಕ್ ಆಗ್ತಿರ್ಲಿಲ್ಲ. ಈಗಾಗಲೇ ಮೈಸೂರಿನ ಮನೋರಂಜನ್ ಮತ್ತು ಲಕ್ನೋದ ಸಾಗರ್ ವರ್ಮಾ, ಸಾಗರ್ ವರ್ಮಾಗೂ ಪ್ರತಾಪ್ ಸಿಂಹನ ಆಫೀಸಿಂದನೇ ಇವತ್ತು ಪಾಸ್ ಹೋಗಿರ್ತಕ್ಕಂಥದ್ದು. ಮತ್ತು ಮಹಾರಾಷ್ಟ್ರದ ಅಮೋಲ್ ಸಿಂಧೆ, ನೀಲಂ ದೇವಿ, ಹರಿಯಾಣ, ಇವರೆಲ್ಲರೂ ಕೂಡ ಸುಮಾರು ಲಲಿತ್ ಝಾ ಬಿಹಾರ್, ಇವರೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ರಾಜ್ಯದವರು. ಇವರೆಲ್ಲರೂ ಒಟ್ಟಾಗಿ ಸಂಸತ್ ಮೇಲೆ ದಾಳಿ ಮಾಡಲಿಕ್ಕೆ ಸುಮಾರು ಒಂದೂವರೆ ವರ್ಷದಿಂದ ಮೈಸೂರಿನಲ್ಲೇ ಇದ್ದು ಅವರು ಪ್ಲಾನ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಮೊನ್ನೆ ದಿನ ಹೇಳಿದ್ದೇವೆ, ಎಲ್ಲ ಒಂದು ಕಡೆ ಇವತ್ತು ಬಿಜೆಪಿಯ ಮೇಲೆ ನಮ್ಗೆ ಅನುಮಾನ ಬರ್ತಾ ಇದೆ. ಈಗಾಗಲೇ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಇವತ್ತು ಸಂಸತ್ನಲ್ಲಿ ಅವರು ಆನ್ಸರ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಯಾರು ಅದರ ವಿರುದ್ಧ ಧ್ವನಿ ಎತ್ತಾರೋ ಅಂತವರನ್ನ ಅಮ ಅಂತ ಎಂ ಪಿಗಳನ್ನ ಈಗಾಗಲೇ ಸುಮಾರು ತೊಂಬತ್ತೆರಡು ಜನ ಎಂ ಪಿಗಳನ್ನ ಅಮಾನತ್ ಮಾಡಿದ್ದಾರೆ. ಅಮಿತ್ ಶಾ ಬಂದು ನೀವು ಹೊರಗಡೆ ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ತಾರೆ, ಆದ್ರೆ ಸಂಸತ್ನಲ್ಲಿ ಕೊಡಕ್ ರೆಡಿ ಇಲ್ಲ. ಪ್ರಧಾನಮಂತ್ರಿ ಅವರು ಸಂಸತ್ತಿಗೆ ಬರಕ್ ರೆಡಿ ಇಲ್ಲ. ಯಾರು ಕೂಡ ಧೈರ್ಯವಾಗಿ ಅದನ್ನು ಎದುರಿಸೋ ರೀತಿಯಲ್ಲಿಲ್ಲ. ಈಗಾಗಲೇ ಮನೋರಂಜನ್ ಫಾದರೇ ಹೇಳಿದ್ದಾರೆ, ನರೇಂದ್ರ ಮೋದಿ ಅವರು ನನ್ನ ದೇವರು ಅಂತ ಇದ್ದ ಮನೋರಂಜನ್ ನನ್ನ ದೇವರವರು ನರೇಂದ್ರ ಮೋದಿ ಅವರು ಅಂತಿದ್ದಾರೆ. ಹಾಗಾದ್ರೆ ಏನಿದು, ಇದ್ರ ಹಿಂದ್ಗಡೆ ಯಾರ ಕೈವಾಡ ಇದೆ? ಇದನ್ನ ಯಾವುದೋ ಪಕ್ಷದ ಮೇಲೆ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳ ಮೇಲೆ ಇವರು ಗೂಬೆ ಕೂರಿಸ್ಲಿಕ್ಕಾಗಿ ಇವತ್ತು ಸಂಸತ್ತಿನಲ್ಲಿ ಅಷ್ಟು ಈಸಿಯಾಗಿ ನೀವು ಪ್ರವೇಶ ಮಾಡ್ಬೋದು ಅಂದ್ರೆ ಇದು ಯೋಚನೆ ಮಾಡೋಕ್ಕೂ ಆಗದೆ ಇರೋಂಥ ವಿಚಾರ. ಹಿಂದೆ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ವಾಜಪೇಯಿ ಇರುವಂತ ಸಂದರ್ಭದಲ್ಲಿ ಅವತ್ತು ಕೂಡ ಆಗಿತ್ತು, ಅವತ್ತು ಅಷ್ಟು ಜನ ಹೊಡೆದಾಕಿದ್ರು. ಇವತ್ತು ನೀವು ಸಂಸತ್ನೊಳಗೆ ಅಷ್ಟು ದೊಡ್ಡ ಗ್ಯಾಸ್ ಬಾಂಬ್ಗಳನ್ನ ಇಟ್ಕೊಂಡು ಅವರು ಪ್ರವೇಶ ಮಾಡಿ ನೀವು ಸಂಸತ್ ಗ್ಯಾಲರಿಯಿಂದ ನೀವು ಸದನಕ್ಕೆ ಹಾರಿ ಸದನದಿಂದ ಎಲ್ಲಾ ಟೇಬಲ್ಗಳನ್ನು ದಾಟ್ಕೊಂಡು ಸ್ಪೀಕರ್ ಹತ್ರ ಹೋಗ್ತಾರೆ. ಅದಕ್ಕೆ ಯಾವುದೇ ಕುಮ್ಮಕ್ಕಿಲ್ದೆ, ಸರ್ಕಾರದ ಸಹಾಯ ಇಲ್ಲದೆ ನೀವು ಆ ರೀತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅವ್ರನ್ನು ಕೂಡ ನೀವು ಅಟ್ಲೀಸ್ಟ್ ಕಾಲಿಗಾರು ಶೂಟ್ ಮಾಡ್ಬೋದಿತ್ತು, ಯಾರು ಮಾಡಿಲ್ಲ. ಅವ್ರನ್ನ ನೇರವಾಗಿ ಬಂದು ಇವತ್ತು ಅರೆಸ್ಟ್ ಮಾಡಿ ಕಳ್ಸಿರ್ತಕ್ಕಂಥದ್ದು. ಅದರ ಹಿಂದ್ಗಡೆ ಬೇರೆ ಪ್ರ- ಏನೋ ಒಂದು ಅನುಮಾನ ಇದೆ. ಈಗಾಗಲೇ ನಾನು ಮೊನ್ನೆನೂ ಕೂಡ ಹೇಳಿದ್ದೇನೆ, ಯಾವುದೇ ತನಿಖೆ ಸಂಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಸುಪ್ರೀಂ ಕೋರ್ಟ್ ಜಡ್ಜಿಂದ ಈಗ ಹಾಲಿ ಜಡ್ಜ್ಗಳು ಯಾರಿದ್ದಾರೆ ಅವರ ಮುಖಾಂತರ ಅದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಈಗ ಅದು ಎನ್ಕ್ವೈರಿ ಆಗಬೇಕು. ಮತ್ತು ಕೂಡ ಈ ದೇಶದ ಜನಗೆ ಇವತ್ತು ಲಕ್ಷಾಂತರ ಕೋಟಿ ಹಣವನ್ನು ವ್ಯಯ ಮಾಡಿ ಮೋದಿ ಅವರು, ಅಮಿತ್ ಶಾ ಅವರು ಇವತ್ತು ಈ ದೇಶದ ಭದ್ರತೆಯನ್ನು ಕಾಪಾಡ್ತೇವೆ, ಸುಮಾರು ಹದಿನೆಂಟು ಗಂಟೆ ಈ ದೇಶದಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿ ಇವತ್ತು ಮಾಧ್ಯಮಗಳ ಮೂಲಕ ಪ್ರಚಾರವನ್ನು ಕೊಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದೆಲ್ಲ ಸುಳ್ಳು. ಯಾಕೆ ಅಂತ ಹೇಳಿದ್ರೆ ಇವತ್ತು ಇರ್ತಕ್ಕಂಥ ನ್ಯಾಷನಲ್ ಮೀಡಿಯಾಗಳು ಕೂಡ ಯಾರು ಬಿಜೆಪಿ ಬೆಂಬಲಿತ ನ್ಯಾಷನಲ್ ಮೀಡಿಯಾಗಳಿದ್ದಾವೆ, ಅವರು ಯಾರು ಕೂಡ ಇವತ್ತು ಅದರ ಬಗ್ಗೆ ಪ್ರಸಾರ ಮಾಡ್ತಾ ಇಲ್ಲ. ಎಲ್ಲರೂ ಮೌನವಾಗಿದ್ದಾರೆ. ಇಲ್ಲಿರ್ತಕ್ಕಂಥ ರಾಜ್ಯದ ನಾಯಕರುಗಳು ಮೌನವಾಗಿದ್ದಾರೆ, ಯಾರು ಮಾತಾಡ್ತಾ ಇಲ್ಲ. ಹಾಗಾದ್ರೆ ದೇಶಭಕ್ತಿಯ ಏನು ವಿಚಾರ ಇದು? ವಿರುದ್ಧವಾಗಿ ಮೊನ್ನೆ ದಿನ ನಾವು ಪತ್ರಿಕೆ ಹೇಳಿಕೆಯನ್ನು ನೀಡಿದ್ವಿ, ನೀವು ಪ್ರತಾಪ್ ಸಿಂಹನ್ ಫಸ್ಟ್ ವಜಾ ಮಾಡಬೇಕು ಸಂಸತ್ನಿಂದ. ಇವರಿಗೆ ಹೇಗೆ ಎನ್ಕ್ವೈರಿ ಮಾಡ್ತಿದ್ದೀರೋ ಅವನಿಗೂ ಕೂಡ ಸೀರಿಯಸ್ ಆಗಿ ಅದು ಎನ್ಕ್ವೈರಿ ಆಗಬೇಕಾಗ್ತದೆ. ಯಾಕೆಂದ್ರೆ ನೀವು ಒಬ್ಬ ಪಾಸ್ ಕೊಟ್ಟವನನ್ನು ಬಿಟ್ಟು ಧ್ವನಿ ಎತ್ತವ್ರು ನೀವು ಅಮಾನತ್ ಮಾಡ್ತಾ ಇದ್ದೀರಾ. ಹಾಗಾಗಿ ಪ್ರತಾಪ್ ಸಿಂಹನನ್ನು ನೀವು ವಜಾ ಮಾಡಿ ಅವರು ಅರೆಸ್ಟ್ ಮಾಡಬೇಕು. ಅವನ ಅವನ್ನ ಅವ್ರನ್ನೂ ಕೂಡ ನೀವು ಎನ್ಕ್ವೈರಿಗೆ ಮಾಡಬೇಕಾಗ್ತದೆ. ಅದ್ರ ಜೊತೆ
ಬಂಧಿಸಿ, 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 ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ, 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 ಬಂಧಿಸಿ. ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು, ಬೇಕೇ ಬೇಕು, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬಿಜೆಪಿ ಹಟಾವೋ, ಬೇಕೇ ಬೇಕು.